ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಿಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೇನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತೆ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಮಂತ್ರಿಣೀನ್ಯಸ್ಯ ರಾಜ್ಯದೂಹು ಅನ್ನುವಂತಹ ಒಂದು ನಾಮವನ್ನು ಹೇಳಿ ಮುಗಿಸಿದ್ವಿ. ಇವತ್ತಿನ ನಾಮ ತ್ರಿಪುರೇಶಿ. ನೋಡಿ, ಶ್ರೀಚಕ್ರವನ್ನ ನಾವು ಅವಲೋಕನ ಮಾಡಿದಾಗ ಒಂದೊಂದು ಒಂದೊಂದು ಸ್ಟೇಜಸ್ ಅಂತ ಹೇಳಿದ್ವಿ. ತ್ರೈಲೋಕ್ಯ ಮೋಹನ ಚಕ್ರ, ಸರ್ವಾಶಾ ಪರಿಪೂರಕ ಚಕ್ರ, ಸರ್ವ ಸಂಕ್ಷೋಭಣ ಚಕ್ರ, ಸರ್ವ ಸೌಭಾಗ್ಯದಾಯಕ ಚಕ್ರ, ಸರ್ವಾರ್ಥ ಸಾಧಕ ಚಕ್ರ, ಸರ್ವ ರಕ್ಷಾಕರ ಚಕ್ರ, ಸರ್ವ ಸಿದ್ಧಿ, ಹೀಗೆ ಒಂದೊಂದೊಂದೊಂದೊಂದು ಚಕ್ರವನ್ನು ಒಂದೊಂದು ಸ್ಟೇಜ್ ಬೈ ಸ್ಟೇಜ್ ಹೇಳ್ತಾ ಬಂದ್ವಿ. ಆದ್ರೆ ಈ ಎರಡನೇ ಭಾಗ ಅಂದ್ರೆ ಸರ್ವ, ಇದು ಮೊದಲನೇದು ಯಾವುದು? ಸರ್ವಾಶಾ ಮೊದಲನೇದು ಚಕ್ರವನ್ನ ದಾಟಿದಾಗ ಎರಡನೇ ಚಕ್ರಕ್ಕೆ ಬಂದಾಗ ಸರ್ವಾಶಾ ಪರಿಪೂರಕ ಚಕ್ರ. ಆ ಸರ್ವಾಶಾ ಪರಿಪೂರಕ ಚಕ್ರ ಏನಿದೆ, ಆ ಚಕ್ರದ ದೇವತೆ ಈ ತ್ರಿಪುರೇಶಿ.
ಒಂದೊಂದು ಚಕ್ರಕ್ಕೂ ಕೂಡ ಒಂದೊಂದು ದೇವಿ. ಮೊದಲನೇ ಚಕ್ರಕ್ಕೆ ನಾವು ಯಾವ್ದು ಹೇಳ್ತೀವಿ ಅಂದ್ರೆ ತ್ರಿಪುರ, ತ್ರಿಪುರೇಶಿ, ತ್ರಿಪುರ ಸುಂದರಿ, ತ್ರಿಪುರ ಬಾಲನಿ, ತ್ರಿಪುರಾಶ್ರೀ, ಹೀಗೆ ಒಂದೊಂದು ಚಕ್ರಕ್ಕೂ ಕೂಡ ಒಂದೊಂದು ದೇವಿ. ಹಾಗಾಗಿ ಆ ಒಂದು ಚಕ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಆ ಅಧಿಪತಿ ಅವಳು ಈ ಒಂದು ಸರ್ವಾಶಾ ಪರಿಪೂರಕ ಚಕ್ರಕ್ಕೆ ಯಾರು ನಾಯಕಿ ಅಂತಂತಂದ್ರೆ ತ್ರಿಪುರೇಶಿ. ತ್ರಿಪುರೇಶಿ ಅಂತಂತಂದಾಗ ಇಲ್ಲಿ ಸರ್ವಾಶಾಪೂರಕ ಚಕ್ರ ಹೆಸರೇ ಹೇಳ್ತಾ ಇದೆ. ಸರ್ವಾಶ ಎಲ್ಲ ಆಸೆಗಳನ್ನು ಕೂಡ, ಎಲ್ಲ ಸಂಕಲ್ಪಗಳನ್ನು ಕೂಡ ನೆರವೇರಿಸಿಕೊಡ್ತಕ್ಕಂತಹ ಆ ಭಾಗ್ಯವನ್ನ ಕರುಣಿಸ್ತಕ್ಕಂತಹ ಆ ದೇವಿಗಳು ಅಲ್ಲಿದ್ದಾರೆ ಅನ್ನೋ ಮಾತನ್ನ. ಇಲ್ಲಿ ತ್ರಿಪುರೇಶಿ ಅಂತಂತಂದಾಗ ಇನ್ನೂ ಒಂದು ಅರ್ಥವನ್ನು ಏನು ಹೇಳಬೇಕು ಅಂದ್ರೆ, ಶ್ರೀಚಕ್ರದಲ್ಲಿ ಮೂರು ವಿಭಾಗಗಳು ಹೇಳಿದ್ವಿ. ಒಂದು ಸೂರ್ಯ, ಒಂದು ಮೂರು ಮಂಡಲಗಳು, ಒಂದು ಸೂರ್ಯ ಮಂಡಲ, ಇನ್ನೊಂದು ಚಂದ್ರಮಂಡಲ, ಇನ್ನೊಂದು ಅಗ್ನಿಮಂಡಲ ಅಂತ ಹೇಳಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ನಾವು ಈಗಾಗಲೇ ಹಲವಾರು ಸತಿ ಹೇಳಿದೀವಿ, ಶ್ರೀಚಕ್ರದ ಮೇಲ್ಗಡೆ ಇರತಕ್ಕಂಥ ತ್ರಿಕೋಣ, ಮೂರು ಬಿಂದುಗಳು, ಮಧ್ಯದಲ್ಲಿ ಬಿಂದು. ಹಾಗಾಗಿ ಆಕೆ ಆ ತ್ರಿಕೋಣದ ಮಧ್ಯದಲ್ಲಿ ಇರೋದ್ರಿಂದ ಆ ಜಗನ್ಮಾತೆ ತ್ರಿಪುರೇಶಿ. ಶ್ರೀಚಕ್ರಕ್ಕೆ ತ್ರಿಪುರ ಅಂತ ಕೂಡ ಹೆಸರು. ಹಾಗಾಗಿ ಅದಕ್ಕೆ ಈಶೆ, ಅದಕ್ಕೆ ಅವಳು ಲೀಡರ್ ಆಗಿರೋದ್ರಿಂದ ಅವಳು ತ್ರಿಪುರೇಶಿ. ಆಮೇಲೆ ಪರಮೇಶ್ವರನಿಗೂ ಕೂಡ ತ್ರಿಪುರ ಅಂತಕ್ಕಂಥ ಹೆಸರು ಉಂಟು. ಹಾಗಾಗಿ ಆ ಪರಮೇಶ್ವರನ ಪತ್ನಿ ಆಗಿರೋದ್ರಿಂದ ಆಕೆ ತ್ರಿಪುರೇಶಿ. ಮುಂದಿನ ನಾಮ ಜಯತ್ ಸೇನಾ. ಸೇನಾ ಅಂತಂದ್ರೆ ನಮಗ್ ಗೊತ್ತು, ಸೈನ್ಯಗಳು. ಯಾವುದೇ ಯುದ್ಧದಲ್ಲಿ ಸೋಲನ್ನೇ ಕಾಣದೇ ಇರತಕ್ಕಂತಹ, ಯಾವಾಗಲೂ ಕೂಡ ಜಯವನ್ನೇ ಹೊಂದತಕ್ಕಂತಹ ಆ ಒಂದು ಸೈನ್ಯ, ಅಂತಹ ಜಯವನ್ನು ಹೊಂದತಕ್ಕಂತಹ ಸೈನ್ಯವನ್ನು ಹೊಂದಿರತಕ್ಕಂತಹ ಅವಳು ಯಾರು ಅಂತಂದ್ರೆ ಈ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಅವಳ ಹೆಸರು ಜಯತ್ ಸೇನಾ. ಆಮೇಲೆ ಇನ್ನೊಂದು ವಿಚಾರವನ್ನು ನಾವು ಹೇಳಿದ್ವಿ, ಶ್ರೀ ವಿದ್ಯೆಯಲ್ಲಿರ್ತಕ್ಕಂತಹ ಎಲ್ಲ ಮಂತ್ರಗಳು ಕೂಡ ಸೇನೆ ಅಂತ ಹಿಂದಿನ ಒಂದು ನಾಮದಲ್ಲಿ ನಾವು ಹೇಳಿದ್ದುಂಟು. ಹಾಗಾಗಿ ಆ ಒಂದು ಶ್ರೀ ವಿದ್ಯೆಗೆ ಸಂಬಂಧಿಸಿರ್ತಕ್ಕಂತಹ ಪ್ರತಿಯೊಂದು ಮಂತ್ರವೂ ಕೂಡ ಸೇನೆಗಳಾಗಿರೋದ್ರಿಂದ ಅವಳು ಜಯತ್ ಸೇನಾ. ಆಮೇಲೆ ಇಲ್ಲಿ ಶತ್ರುಗಳು ಅಂದ್ರೆ ಯಾರು ಅಂತಂತಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಅಜ್ಞಾನ, ನಮ್ಮ ಮನಸ್ಸಿನಲ್ಲಿ ತುಂಬಿರ್ತಕ್ಕಂತಹ ಈ ಅಜ್ಞಾನವೇ ನಮಗೆ ಶತ್ರುಗಳು. ಹಾಗಾಗಿ ಈ ಶತ್ರುಗಳನ್ನ ಓಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ದೇವಿಯ ಮಂತ್ರ, ಜಪ, ಅವಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ತೋತ್ರಗಳು, ಹಾಡುಗಳು, ಇತ್ಯಾದಿಗಳು ಇತ್ಯಾದಿಗಳು ಎಷ್ಟೆಲ್ಲ ಇದೆ, ಅಂತಹ ಆ ಒಂದು ಅದ್ಭುತವಾಗಿರ್ತಕ್ಕಂಥದ್ದನ್ನ ಪಠಣೆ ಮಾಡೋದ್ರಿಂದ ಆರಾಧನೆ ಮಾಡೋದ್ರಿಂದ, ಯಾವಾಗಲೂ ಆ ತಾಯಿಯನ್ನೇ ಧ್ಯಾನ ಮಾಡೋದ್ರಿಂದ ನಮ್ಮ ಒಳಗಡೆ ಇರ್ತಕ್ಕಂತಹ ಈ ಒಂದು ನ್ಯೂನತೆಗಳು, ನೆಗೆಟಿವ್ ಎನರ್ಜೀಸ್ ಅಥವಾ ಆ ಅಜ್ಞಾನ ಅಂತಕ್ಕಂತಹ ಆ ಒಂದು ನೆಗೆಟಿವ್ ಎನರ್ಜಿ ಏನಿದೆ, ರಾಕ್ಷಸತ್ವ ಏನಿದೆ, ಅದು ಆ ಸೇನೆಗಳಿಂದ ನಾಶವಾಗ್ಬಿಡುತ್ತೆ. ಯಾವಾಗ ಆ ಒಂದು ಸೇನೆಗಳು ದೇವಿಯ ಶಕ್ತಿ ಅಂತಕ್ಕಂತಹ ಮಂತ್ರಗಳನ್ನ ನಾವು ಪಠನೆ ಮಾಡಿದಾಗ ಆ ಸೇನೆಗಳು ಯಾವಾಗಲೂ ಕೂಡ ಇಂತಹ ಒಂದು ಅಜ್ಞಾನ ಅಂತಕ್ಕಂಥ ರಾಕ್ಷಸರಿಂದ ಸೋಲೋದೇ ಇಲ್ಲ, ಯಾವಾಗ್ಲೂ ಕೂಡ ಜಯ. ಹಾಗಾಗಿ ನಮಗೆ ಈ ಒಂದು ಅಜ್ಞಾನ ನಿವಾರಣೆ ಆಗ್ಬಿಡುತ್ತೆ. ಹಾಗಾಗಿ ಅಂತಹ ಅಜ್ಞಾನದಿಂದ ಗೆಲ್ಲಲ್ಪಡ್ತಕ್ಕಂತಹ ಶಕ್ತಿ ಯಾರು ಕೊಡ್ತಾರೆ ಅಂದ್ರೆ ಈ ಜಗನ್ಮಾತೆ. ಹಾಗಾಗಿ ಈ ನಮ್ಮ ಭಕ್ತರಿಗೆ, ಜಗನ್ಮಾತೆಯ ಭಕ್ತರಿಗೆ ಒಳಗಡೆ ಹೊರಗಡೆ ಎರಡೂ ಕಡೆ ಕೂಡ ಯಾರು ಶತ್ರುಗಳಿದ್ದಾರೋ ಅವರೆಲ್ಲರನ್ನೂ ಕೂಡ ಚೆಂಡಾಡಿ ಬಿಡ್ತಾಳೆ ಅಂತಹ ಶಕ್ತಿ ಇರ್ತಕ್ಕಂತಹ ಆ ತಾಯಿ. ಹಾಗಾಗಿ ಅವಳು ಜಯತ್ ಸೇನಾ. ಮುಂದಿನ ನಾಮ ನಿಸ್ತ್ರೈಗುಣ್ಯ. ಇದನ್ನ ನಾವು ಬಹಳ ಸರಿ ಹೇಳ್ಬಿಡ್ತೀವಿ. ಯಾವುದು ಅಂತಂದ್ರೆ ಮೂರು ಗುಣಗಳು. ಯಾವ್ಯಾವುದು? ಸತ್ವಗುಣ, ರಜೋಗುಣ ಮತ್ತೆ ತಮೋಗುಣ. ಈ ಮೂರು ಗುಣಗಳ ಯಾವುದೇ ರೀತಿಯಾಗಿರ್ತಕ್ಕಂತಹ ಗಂಟು ಅಥವಾ ಅನುಬಂಧ ಅಥವಾ ಅದಕ್ಕೆ ಲಿಂಕ್ ಏನು ಇಲ್ಲ ಅವಳಿಗೆ. ಅವಳು ಇದಿಷ್ಟಕ್ಕೂ ಕೂಡ ಅವಳು ಅತೀತಳಾಗ್ಬಿಟ್ಟಿದ್ದಾಳೆ. ಹಾಗಾಗಿ ಅವಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸತ್ವಗುಣ ಆಗ್ಲಿ, ರಜೋಗುಣ ಆಗ್ಲಿ, ತಮೋಗುಣವಾಗ್ಲಿ ಇಂಥದಕ್ಕೆ ಯಾವ ಅವಳು ಅಂಟದೇ ಇರೋದ್ರಿಂದ ಅವಳು ನಿಸ್ತ್ರಯ ಗುಣ್ಯ. ಮುಂದಿನ ನಾಮ ಪರಾಪರ. ಇದು ತುಂಬಾ ತುಂಬಾ ಬಹಳ ಏನ್ ಹೇಳಿ ವಿಶಿಷ್ಟವಾಗಿರ್ತಕ್ಕಂತಹ ನಾಮ. ನೋಡಿ, ಇದು ಉಪಾಸನೆ ಮಾಡುವವರು ಕೂಡ ಉಪನಿಷತ್ ತತ್ವಕ್ಕೂ ಕೂಡ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ನಾಮ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಪರ ಪರ ಅಂತಂದಾಗ ಇದನ್ನ ನಾವು ಹಿಂದಿನ ನಾಮಗಳನ್ನ ಜ್ಞಾಪಿಸ್ಕೊಳ್ಳಿ. ಎರಡೆರಡು ಎರಡೆರಡು ಜೋಡಿ ಜೋಡಿಯಾಗಿ ಬಂದಿರೋ ನಾಮಗಳು. ಕ್ಷರಾಕ್ಷರಾತ್ಮಿಕ, ಸದಸದ್ರೂಪಧಾರಿಣಿ, ವಿದ್ಯಾ ವಿದ್ಯಾ ಸ್ವರೂಪಿಣಿ. ನೋಡಿ, ಎಲ್ಲ ಕೂಡ ವಿದ್ಯಾ ಅವಿದ್ಯಾ ಸ್ವರೂಪಿಣಿ, ಆಮೇಲೆ ಪರಾಪರ ಇದಕ್ಕೆ ಹೇಳ್ತಾ ಇದ್ರೆ ಸದಾ ಸತ್ ರೂಪಧಾರಿಣಿ, ಹಾಗೆ ಕ್ಷರಾಕ್ಷರಾತ್ಮಿಕ ಅಂತ ಹೀಗೆ ಅನೇಕ ನಾಮಗಳು ನಾವು ಜೋಡ್ ಜೋಡಿಯಾಗಿ ಹೇಳಿ ಅದಕ್ಕೆ ವಿಸ್ತಾರವಾಗಿ ನಾವು ಮಾತಾಡಿದ್ದುಂಟು. ಈಗ ಪರ ಪರ ಅಂತ ಇದೆ ನೋಡಿ. ಈ ಒಂದು ವಿಶೇಷವಾಗಿ ಈ ಮೂರು ನಾಮಗಳ ಬಗ್ಗೆ ಸ್ವಲ್ಪ ಜ್ಞಾಪಕ ಇಟ್ಕೊಂಡಿದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಸುಲಭ ಅಂತ. ನೋಡಿ, ಪರ ಮತ್ತೆ ಅಪರ ಇದರ ಅರ್ಥವನ್ನ ನಾವು ತಿಳ್ಕೊಂಬಿಡೋಣ. ನಮ್ಗೆ ಇದ್ರ ಅರ್ಥ ತಿಳ್ಕೊಂಬಿಟ್ಟಾಗ ಏನಾಗತ್ತೆ, ಇದ್ರ ವಿಶ್ಲೇಷಣೆ ತುಂಬಾ ಸುಲಭವಾಗಿ ಅರ್ಥ ಆಗ್ಬಿಡುತ್ತೆ. ಪರ ಅಂತಂತಂದ್ರೆ ಪರಮಾತ್ಮ ಸ್ವರೂಪ, ಈಗ ಕ್ಲಿಯರ್ ಆಯಿತು. ಆಮೇಲೆ ಅಪರ ಅಂತಂತಂದ್ರೆ ಪ್ರಪಂಚ, ಒಂದು ಪರಮಾತ್ಮ ಸ್ವರೂಪ. ಅಪರ ಅಂತಂತಂದ್ರೆ ಪ್ರಪಂಚ ಅಂತ. ನಾವು ಅಪರ ಅಂದ್ರೆ ಅಪರ ಕರ್ಮಗಳು ಅಂತ ನಾವು ಮೃತಿ ಹೊಂದಿದವರಿಗೆ ಮಾಡ್ತಕ್ಕಂಥ ಕಾರ್ಯಗಳು, ನಾವು ಅದಕ್ಕೆ ಇದಕ್ಕೆ ಸಂಬಂಧ ಪಡಬಾರ್ದು. ಅಪರ ಅಂತಂತಂದಾಗ ಇದು ಪ್ರಪಂಚ, ಪರ ಅಂತಂದಾಗ ಪರಮಾತ್ಮ ಅಂತ, ಪರಮಾತ್ಮನ ಸ್ವರೂಪ. ಇದೆರಡು ಜ್ಞಾಪಕ ಇಟ್ಕೋಬೇಕು. ಇಲ್ಲಿ ತಾಯಿ ಪರ ಯಾಕೆ ಅಂತಂತಂದ್ರೆ ಅವಳು ಸೃಷ್ಟಿಗೆ ಅತೀತಳಾಗಿದ್ದಾಳೆ. ಅವಳು ಯಾರಿಂದನೂ ಸೃಷ್ಟಿ ಆಗಿರೋಳಲ್ಲ, ಅವಳು ಸೃಷ್ಟಿಗೆ ಅತೀತಳಾಗಿರೋದ್ರಿಂದ ಅವಳು ಪರ, ಅಂದ್ರೆ ಅವಳು ಪರಮಾತ್ಮ ಸ್ವರೂಪ ಅಂತ ಆಯ್ತು. ಆಮೇಲೆ ಅವಳು ಅಪರ ಕೂಡ ಹೌದು, ಯಾಕೆಂದ್ರೆ ಸೃಷ್ಟಿಯಲ್ಲಿರ್ತಕ್ಕಂಥ ಪ್ರತಿಯೊಂದರಲ್ಲೂ ಅವಳಿದ್ದಾಳೆ. ಹಾಗಾಗಿ ಅವಳು ವ್ಯಾಪಿಸಿರೋದ್ರಿಂದ ಪರ ಅಪರ ಅಂತ. ಅಲ್ಲಿಗೆ ಪರ ಪ್ರಕೃತಿ ಅಪರ ಪ್ರಕೃತಿ ಎರಡೂ ಕೂಡ ಅವಳೇ. ಸೃಷ್ಟಿಗೆ ಅತೀತವಾಗಿರುವಾಗ ಅವಳು ಪರ, ಅವಳು ಸೃಷ್ಟಿಯಲ್ಲಿರ್ತಕ್ಕಂಥ ಪ್ರತಿಯೊಂದರಲ್ಲೂ ಅವಳು ಇರೋದ್ರಿಂದ ಅವಳು ಅಪರ. ಹಾಗಾಗಿ ಪರಪ್ರಕೃತಿ ಮತ್ತೆ ಅಪರ ಪ್ರಕೃತಿ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆನಲ್ಲಿ ಒಂದು ಮಾತು ಏನ್ ಹೇಳ್ತಾನೆ ಅಂತಂದ್ರೆ, ಅಪರೇಯ ಮಿತಿಸ್ತ್ವನ್ಯಾಂ ಪ್ರಕೃತಿಂ ವಿದ್ಯಮೇ ಪರಾಂ ಜೀವಭೂತ ಮಹಾಬಾಹೋ ಯಯೇದಂ ಧಾರ್ಯತೆ ಜಗತ್ ಅಂತ ಹೇಳ್ತಾನೆ. ಅಂದ್ರೆ ಅಪರಾ ಮತ್ತೆ ಪ್ರಕೃತಿ, ಅಪರಾ ಪ್ರಕೃತಿ ಅಂತಂದ್ರೆ ಶರೀರದಲ್ಲಿರ್ತಕ್ಕಂತಹ ಪಂಚಭೂತಗಳೆಲ್ಲವೂ ಕೂಡ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಂದ್ರೆ ಅದು ಜಡ ಅಂತ ಆಯ್ತು. ಇದರಲ್ಲಿ ಇದಕ್ಕೆ ಈ ಶರೀರದಲ್ಲಿರ್ತಕ್ಕಂತಹ ಅದಕ್ಕೆ ಶಕ್ತಿ ಚೈತನ್ಯ ಯಾರು, ಜೀವ ಯಾರು ಅಂತಂದ್ರೆ ಅದೇ ಪರ. ಈ ಎರಡರಲ್ಲೂ ಕೂಡ ಚೈತನ್ಯವನ್ನ ಕೊಡ್ತಕ್ಕಂಥದ್ದು, ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಶರೀರಕ್ಕೆ ಚೈತನ್ಯ ಕೊಟ್ಟು ಒಳಗಡೆ ಜೀವ ರೂಪದಲ್ಲಿರ್ತಕ್ಕಂಥದ್ರಿಂದ ಎರಡೂ ಇರೋದ್ರಿಂದ ಅಲ್ಲಿ ಪರ ಅಪರ ಅಂದ್ರೆ ಪರಾಪರ. ಇಲ್ಲಿ ಪ್ರಕೃತಿ ಪರಮಾತ್ಮ ಇದು ಪರಾಪರ, ಪ್ರಕೃತಿ ಪರಮಾತ್ಮ ಎರಡೂ ಇರೋದ್ರಿಂದ ಇದು ಪರಾಪರ. ಎರಡನೇದೇನು ಅಂದ್ರೆ ಉಪಾಧಿ, ನಾವುಗಳೆಲ್ಲ ಉಪಾಧಿ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ದೆಲ್ಲ ಉಪಾಧಿ, ಜೀವ ವಿಶೇಷ. ಹಾಗಾಗಿ ಇದು ಎರಡೂ ಕೂಡ ಒಟ್ಟಿಗೆ ಇರೋದ್ರಿಂದ ಪರಾಪರ. ಈ ಎರಡೂ ಸ್ವರೂಪಗಳು ಕೂಡ ಜಗನ್ಮಾತೆ ಆಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿ. ಇಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿ ಒಂದು ಮಾತನ್ನ ಹೇಳ್ತಾರೆ, ಪ್ರಣವ ಸ್ವರೂಪ, ಪ್ರಣವದ ರೂಪದಲ್ಲಿ. ಪ್ರಣವ ಅಂತಂದ್ರೇನು? ಓಂಕಾರ. ಪರಮಾತ್ಮನ ಕುರಿತು ಹೇಳುವಾಗ ಓಂಕಾರ ತತ್ವವನ್ನ ವ್ಯಾಖ್ಯಾನಿಸ್ತಿರ್ತಕ್ಕಂತಹ ಈ ಸಂದರ್ಭದಲ್ಲಿ ಉಪನಿಷತ್ತು ಮತ್ತೊಂದು ವಾಕ್ಯವನ್ನ ಏನ್ ಹೇಳುತ್ತೆ ಅಂತಂತಂದ್ರೆ, ಪರಾಪರ ವಿಭಾಗೇನ ಪ್ರಣವೋ ದ್ವಿವಿಧೋ ಮತಃ ಪರಾಪ್ರಣವ ಅಪರಪ್ರಣವ ಅಂತ ಹೇಳಿ ಎರಡಿದೆ ಅಂತ ಹೇಳ್ತಾರೆ. ಪರಾಪರ ವಿಭಾಗೇನ ಪ್ರಣವೋ ದ್ವಿವಿಧೋ ಮತಃ ಅಂತಾನೆ, ಎರಡು ಭಾಗ ಇದೆ ಅಂತಾರೆ. ಒಂದು ಪರಪ್ರಣವ, ಇನ್ನೊಂದು ಅಪರ ಪ್ರಣವ. ಇಲ್ಲಿ ಓಂಕಾರ ಅಂತಕ್ಕಂಥದ್ದು ಅಪರಪ್ರಣವ. ಓಂಕಾರದ ಜೊತೆನಲ್ಲಿ ಪರಮಾತ್ಮನನ್ನ ಸೇರಿಸಿ ಹೇಳಿದಾಗ ಅದು ಪರಪ್ರಣವ. ಹಾಗಾಗಿ ಪ್ರಕೃತಿಗೆ ಅತೀತವಾಗಿರ್ತಕ್ಕಂಥದ್ದು ಪರಬ್ರಹ್ಮ, ಪ್ರಕೃತಿ ಜೊತೆನಲ್ಲಿ ಸೇರ್ಕೊಂಡಿರೋದೇನಾಗತ್ತೆ ಅದು ಅಪರ ಬ್ರಹ್ಮ. ಯಾಕಂದ್ರೆ ಪ್ರಕೃತಿಗೆ ಅತೀತವಾಗಿರ್ತಕ್ಕಂಥದ್ದು ಪರ. ಈ ಜೊತೆ ಈ ಪ್ರಕೃತಿ ಜೊತೆನಲ್ಲಿ ಅದು ಒಳಗಡೆ ಇದೆಯಲ್ಲ ಚೈತನ್ಯವಾಗಿ, ಹಾಗಾಗಿ ಅದು ಅಪರ, ಹಾಗಾಗಿ ಅದು ಅಪರ ಬ್ರಹ್ಮ. ಈಗ ಉದಾಹರಣೆ ತಗೋಬೇಕು ಅಂತಂದಾಗ ಸೂರ್ಯ, ನಮಗೆ ಹೊರಗಡೆ ಸೂರ್ಯ ಕಾಣಿಸ್ತಾನೆ, ಆದ್ರೆ ಸೂರ್ಯನ ಬೆಳಕು ಅಥವಾ ಆ ಒಂದು ಇದು ಪ್ರತಿಬಿಂಬ ನೀರಿನಲ್ಲಿ ಕಂಡಾಗ ಆ ಸೂರ್ಯ ಅಲ್ಲಿ ಒಳಗಡೆ ಇದ್ದಾನೆ. ಆದ್ರೆ ಆ ಮೇಲ್ಗಡೆ ಕಾಣ್ತಿರ್ತಕ್ಕಂಥ ಸೂರ್ಯ ಪರ, ನೀರಿನಲ್ಲಿ ಕಾಣ್ತಿರ್ತಕ್ಕಂಥ ಪ್ರತಿಬಿಂಬ ಏನಾಗತ್ತೆ ಅದು ಅಪರ. ಹಾಗಾಗಿ ಇಲ್ಲಿ ಎರಡೂ ಕೂಡ ಆಯ್ತು. ಓಂಕಾರ ಬ್ರಹ್ಮದ ಮೂಲಕ ಪರಬ್ರಹ್ಮನನ್ನ ಉಪಾಸಿಸಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ಪರಪ್ರಣವ ಅಂದ್ರೆ ಅಪರಪ್ರಣವ ಅಂತ ಹೇಳಿ ಎರಡಿರೋದ್ರಿಂದ ಪರ ಪರ ಅನ್ನೋ ಮಾತನ್ನ ಇಲ್ಲಿ ಬರ್ತಾ ಇದೆ. ಮುಂದಿನ ನಾಮ ಸತ್ಯ ಜ್ಞಾನಾನಂದ ರೂಪ. ಈ ಮೂರನ್ನ ಹೇಳಿದ್ವಿ, ಸಚ್ಚಿತ್ ಸಚ್ಚಿತ್ ಆನಂದ ಅನ್ನೋ ಮಾತನ್ನ ಹೇಳಿದ್ವಿ ನಾವು. ಹಾಗಾಗಿ ಸತ್ಯಂ ಜ್ಞಾನಂ ಆನಂದಶ್ಚ ರೂಪಂ ಯಸ್ಯಾಹ ಅಂತ ಹೇಳ್ತಾರೆ. ಯಾವ ದೇವಿ ಸತ್ಯದ ರೂಪಳೋ, ಸತ್ಯ ರೂಪಳೋ, ಯಾವ ದೇವಿ ಜ್ಞಾನ ರೂಪಳೋ, ಯಾವ ದೇವಿ ಆನಂದ ರೂಪಳೋ ಅವಳೇ ಸತ್ಯ ಜ್ಞಾನಾನಂದ ರೂಪ. ನಾವೀಗಾಗಲೇ ಇದಕ್ಕೆ ಬಹಳ ವಿಸ್ತಾರವಾಗಿ ಹಿಂದೆನೆ ಹೇಳ್ಬಿಟ್ಟಿದ್ದೀವಿ. ಮುಂದಿನ ನಾಮ ಸಾಮರಸ್ಯ ಪರಾಯಣ. ಸಮರಸ ಅಂತಂದ್ರೇನು? ಆ ಭಾವ ಅಂತ ಸಮರಸ ಭಾವನೆ ಸಾಮರಸ್ಯ ಅಂತ ಇಲ್ಲಿ ಹೇಳ್ತಾರೆ. ಸಮತ್ವಂ ಯೋಗ ಮುಚ್ಚತೆ ಅಂತ ಗೀತೆನಲ್ಲಿ ಇರ್ತಕ್ಕಂಥ ಒಂದು ವಾಕ್ಯ. ಸಮ ಅಂತಕ್ಕಂಥದ್ದೇನೆ ಒಂದು ಯೋಗ ಅಂತ ಅವರು ಅಲ್ಲಿ ಹೇಳ್ತಾರೆ. ಸರ್ವಭೂತಗಳಲ್ಲೂ ಕೂಡ ಸಮವಾಗಿ ಯಾರು ವ್ಯಾಪಿಸಿದ್ದಾರೆ, ಸರ್ವಭೂತಗಳಲ್ಲೂ ಕೂಡ, ಅಂದ್ರೆ ಭೂತ ಅಂದ್ರೆ ಸರ್ವತ್ರ ಎಲ್ಲತ್ರಲ್ಲೂ ಕೂಡ ಯಾರು ವ್ಯಾಪಿಸಿದ್ದಾರೋ, ಅವನನ್ನು ತಿಳ್ಕೊಂಡಿರ್ತಕ್ಕಂಥವನು ಅಂದ್ರೆ ಅದ್ರ ಬಗ್ಗೆ ನಿಜವಾದ ತಿಳುವಳಿಕೆ ಹೊಂದಿರತಕ್ಕಂಥವನು ಅನ್ನೋ ಮಾತನ್ನ ಕೃಷ್ಣ ಹೇಳ್ತಾನೆ. ಸರ್ವಭೂತಗಳಲ್ಲಿ ಯಾರು ಇದಾರೋ, ವ್ಯಾಪಿಸಿದ್ದಾರೋ ಅಂಥವ್ರ ಅಂತಹದ್ದು ನಿಜವಾದ ಆ ಒಂದು ಶಕ್ತಿಯನ್ನು ತಿಳ್ಕೊಂಡಿರ್ತಕ್ಕಂಥವನು ಅವನೇ ಜ್ಞಾನಿ ಅಥವಾ ತಿಳುವಳಿಕೆ ಇರ್ತಕ್ಕಂಥವನು ಅನ್ನೋ ಮಾತನ್ನ ಕೃಷ್ಣ ಹೇಳ್ತಾನೆ. ಯಾರಿಗೆ ಅದರ ಬಗ್ಗೆ ಅನುಮಾನ ಇದೆ, ಸಂಪೂರ್ಣವಾಗಿದ್ದ ಮಾಹಿತಿ ಇಲ್ಲ ಅಂತಂದ್ರೆ ಅವನು ತಿಳುವಳಿಕೆ ಕಡಿಮೆ ಇರ್ತಕ್ಕಂಥವನು ಅಥವಾ ತಿಳುವಳಿಕೆ ಇಲ್ಲದೇನೆ ಇರ್ತಕ್ಕಂಥವನು ಅನ್ನೋ ಬಗ್ಗೆ. ಹಾಗಾಗಿ ಎಲ್ಲರಲ್ಲೂ ಕೂಡ ಸರ್ವಭೂತಗಳಲ್ಲೂ ಕೂಡ ಸಮಾನವಾಗಿ ವ್ಯಾಪಿಸಿರ್ತಕ್ಕಂಥವನೇ ಪರಮಾತ್ಮ, ಅವನೇ ಪರ ಅಥವಾ ಸಾರ ಅಂತ ಕರಿತೀವಿ. ಈ ಸಾರ ಅನ್ನೋದಲ್ಲಿ ತಾದಾತ್ಮ್ಯ ಅನ್ನೋ ಹೇಳಿದ್ವಿ, ಎಲ್ಲರಲ್ಲೂ ಕೂಡ ಸಮಾನವಾಗಿ ಇರ್ತಕ್ಕಂಥವ್ನು ಯಾರು ಅಂತವನ್ ಸಾರ. ಆ ಸಾರ ಅಂತಕ್ಕಂಥದ್ದಲ್ಲಿ ತಾದಾತ್ಮ್ಯವನ್ನ ಹೊಂದಿದ್ರೆ, ಆ ಸಾರದಲ್ಲಿ ತಾದಾತ್ಮ್ಯವನ್ನ ಹೊಂದಿದ್ರೆ ಆ ಸ್ಥಿತಿಯನ್ನ ಸಾಮರಸ್ಯ ಪರಾಯಣ ಅಂತಾರೆ. ಬಹಳ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಪ್ರತಿಯೊಬ್ಬರಲ್ಲೂ ಪ್ರಪಂಚ ಪರಮಾತ್ಮ ಇದ್ದಾನೆ, ಅವನೊಬ್ನೇ ಎಲ್ಲಾ ಕಡೆನೂ ಇದ್ದಾನೆ ಅಂತ ಅರ್ಥ ಮಾಡ್ಕೊಂಡು ಆ ಒಂದು ಪರಮಾತ್ಮನನ್ನ ತಾದಾತ್ಮ್ಯದಿಂದ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದ್ದೇ ಆದ್ರೆ ಆ ಒಂದು ಕ್ರಿಯೆಗೆ ಏನ್ ಕರೀತಾರೆ ಅಂದ್ರೆ ಸಾಮರಸ್ಯ ಪರಾಯಣ. ಸಮಬುದ್ಧಿ ಹೊಂದಿರತಕ್ಕಂಥದ್ದೇ ಯಜ್ಞ ಅಂತ ಕರೀತಾರೆ. ಸಮಯಜ್ಞೋ ಹವೇ ಹರಿಹಿ ಅಂತ ಮಾತು. ಸಮತ್ವವನ್ನ ಅಭ್ಯಾಸ ಮಾಡ್ತಕ್ಕಂಥದ್ದೇ ಅದು ಯಜ್ಞ. ಆ ಯಜ್ಞದ ಫಲ ಏನು ಅಂತಂದ್ರೆ ಮೋಕ್ಷ. ಎಲ್ಲರಲ್ಲೂ ಕೂಡ ಸಮಾನವಾಗಿ ನೋಡ್ತಕ್ಕಂತಹ ಒಂದು ವೈಡ್ ರೇಂಜ್ ಆಫ್ ಏನು ಮನಸ್ಸು, ತುಂಬಾ ವೈಡ್, ತುಂಬಾ ವಿಸ್ತಾರವಾಗಿರ್ತಕ್ಕಂಥ ಮನಸ್ಸಿರ್ಬೇಕು. ಅಂತಹ ಮನಸ್ಸನ್ನು ಹೊಂದಿದವನು ಅಂತಹ ಒಂದು ಯಜ್ಞವನ್ನು ಮಾಡ್ತಾ ಇದ್ದಾನೆ ಅಂದ್ರೆ ಅದರ ಫಲ ಏನು ಅಂತಂತಂದ್ರೆ ಮೋಕ್ಷ. ಹಾಗಾಗಿ ಇದು ಸಾಮರಸ್ಯ ಪರಾಯಣ. ಇಲ್ಲಿ ಹಾರ್ಮೋನಿ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ. ಎಲ್ಲ ಕಡೆನೂ ಒಂದು ಅನುಸರಿಸ್ಕೊಂಡು ಹೋಗ್ತಕ್ಕಂತಹ ಒಂದು ಬುದ್ಧಿಶಕ್ತಿ. ಮುಂದಿನ ನಾಮ ಕಪರ್ದಿನಿ ಅಂತ. ಪರಮೇಶ್ವರನಿಗೆ ಇನ್ನೊಂದು ಹೆಸರು ಕಪರ್ದಿ ಅಂತ. ಈ ರುದ್ರದಲ್ಲಿ ಕೂಡ ನಾವು ಕಪರ್ದಿನಿ ಅಂತ ಬರ್ತಾ ಇರುತ್ತೆ. ಆತನ ಪತ್ನಿ ಯಾರು? ಕಪರ್ದಿ ಅಂತ ಕರೀತಾರೆ ಈಶ್ವರನಿಗೆ. ಆ ಈಶ್ವರನ ಪತ್ನಿ ಯಾರು? ಕಪರ್ದಿನಿ. ನಾವೀಗಾಗ್ಲೇ ಹೇಳಿದ್ವಿ, ಶಿವ, ಶಿವೆ ಅಥವಾ ಶಿವ.
ಭವ ಭವಾನಿ, ಕಾಮೇಶ್ವರ ಕಾಮೇಶ್ವರಿ. ಹೀಗೆ ಇಲ್ಲಿ ಕಪರ್ದನ ಪತ್ನಿಯಾಗಿರ್ತಕ್ಕಂತಹ ಆ ತಾಯಿ ಕಪರ್ದಿನಿ. ಇಲ್ಲಿ ಇನ್ನೊಂದು ಅರ್ಥ ಏನು ಅಂತಂದ್ರೆ, ಪರಮೇಶ್ವರನ ಆ ಜಟಾಜೂಟಕ್ಕೆ ಕಪರ್ದ ಅಂತ ಕರೀತಾರೆ. ಹಾಗೆ ಆ ತಾಯಿಗೂ ಕೂಡ ಬಹಳ ದಟ್ಟವಾಗಿರ್ತಕ್ಕಂಥ ಕೂದಲು, ನಾವು ಹಿಂದೆ ವರ್ಣಿಸಿದ್ವಿ ಕಚ ಅನ್ನೋ ವಿಚಾರವನ್ನು ಹೇಳ್ತಾ. ಹಾಗಾಗಿ ತಾಯಿಗೂ ಕೂಡ ದಟ್ಟವಾಗಿರ್ತಕ್ಕಂಥ ಕೂದಲಿದೆ. ಅದು ಹೇಗ್ ಯಾವಾಗ ಅಂತಂದ್ರೆ, ಆಕೆ ಆ ಕೂದಲನ್ನ ಗಟ್ಟಿಯಾಗಿ ಮೇಲೆತ್ತಿ ಕಟ್ಟಿ ಮಹಿಷಾಸುರನ ಸಂಹಾರದ ಸಂದರ್ಭದಲ್ಲಿ ಆಯ್ತು, ಅಷ್ಟು ಗಟ್ಟಿಯಾಗಿತ್ತು ಅನ್ನೋ ವಚನ ಹೇಳ್ತಾ ಆ ಒಂದು ಮಹಿಷಾಸುರ ಮರ್ದಿನಿ ಸ್ತೋತ್ರದಲ್ಲೂ ಕೂಡ ಕಪರ್ದಿನಿ ಅನ್ನೋ ಮಾತು ಬರುತ್ತೆ. ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ ಅನ್ನೋ ಮಾತನ್ನ. ಹಾಗಾಗಿ ಇನ್ನೊಂದು ಅರ್ಥ ಏನು ಅಂತಂದ್ರೆ, ಕ ಅಂತಂದ್ರೆ ಗಂಗಾ ಜಲ. ಆ ಗಂಗಾ ಜಲ ಇಲ್ಲಿ ಪುರಂ ಅಂತಂದ್ರೇನು? ಪ್ರವಾಹ. ಆ ಪರಮೇಶ್ವರ ಆ ಗಂಗೆಯನ್ನ ಕರ್ಕೊಂಡ್ ಬಂದಂತಹ ಆ ಭಗೀರಥ ಆ ಗಂಗೆಯನ್ನ ತನ್ನ ತಲೆಯಲ್ಲಿರ್ತಕ್ಕಂಥ ಜಡೆಯಿಂದ ಬಂಧಿಸ್ಬಿಟ್ಟಿದ್ದಾನೆ. ಹಾಗೆ ಆ ಬಂಧಿಸಿ ಆ ಒಂದು ಗಂಗೆಗೆ ಪಾವಿತ್ರ್ಯತೆಯನ್ನು ಕೊಟ್ಟಂತವನು. ಹಾಗಾಗಿ ಆ ಗಂಗೆಗೆ ಪವಿತ್ರತೆಯನ್ನು ಕೊಟ್ಟಂತಹ ಅವನ ಹೆಸರು ಕಪರ್ದ. ಅಂತಹ ಶಕ್ತಿಯನ್ನು ಹೊಂದಿರತಕ್ಕಂಥವ್ರು ಯಾರು ಅಂದ್ರೆ ಕಪರ್ದಿ. ಆ ಕಪರ್ದಿಯ ಹೆಂಡತಿ ಪತ್ನಿ ಯಾರು ಅಂದ್ರೆ ಕಪರ್ದಿನಿ. ಮುಂದಿನ ನಾಮ ಕಲಾಮಾಲ. ನಾವೀಗಾಗ್ಲೇ ಈ ಕಲೆ ಅನ್ನೋದ್ರ ಬಗ್ಗೆ ಹಲವಾರು ಸತಿ ಹೇಳ್ಬಿಟ್ವಿ. ಯಾವುದು 64 ಕಲೆಗಳಿದೆ ಅಂತ ಹೇಳಿ, ಎಲ್ಲವೂ ಕೂಡ ಆ ತಾಯಿನೇ. ಹಾಗಾಗಿ ಆ ಒಂದು ಕಲೆಗಳನ್ನ ಒಂದೊಂದು ಮಣಿ, ಒಂದೊಂದು ಮಣಿಯನ್ನು ಕೂಡ ಒಂದೊಂದು ಕಲೆ ಅಂತ ನಾವು ತಗೊಂಡಾಗ ಆ ಮಣಿಗಳನ್ನ ಒಂದೊಂದೇ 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 ದಾರದಲ್ಲಿ ಪೋಣಿಸಿದಾಗ ಒಂದು ಮಾಲೆ ಆಗುತ್ತೆ. ಹಾಗಾಗಿ ಅಂತಹ ಕಲೆಗಳ ಮಾಲೆಯನ್ನು ಧರಿಸಿರ್ತಕ್ಕಂತಹ ಆ ತಾಯಿ ಕಲಾಮಾಲ. ಹಾಗೆ ನೋಡಿ, ಚಂದ್ರನನ್ನ ನೋಡಿದಾಗ ಶುಕ್ಲ ಪಕ್ಷದ ಪಾಡ್ಯಮಿಯಿಂದ ಅಮಾವಾಸ್ಯೆಯವರೆಗೂ ಇರ್ತಕ್ಕಂಥ ಚಂದ್ರ, ಅವನ ಕಲೆಗಳು, ಅವನ ಒಂದು ಆ ರೂಪಗಳು ಸಣ್ಣದಾಗಿರ್ತಕ್ಕಂಥ ಒಂದು ಬರ್ತಾ ಬರ್ತಾ ಸ್ವಲ್ಪ ದೊಡ್ಡದಾಗತ್ತೆ. ಹಾಗೆ ದೊಡ್ಡದಾಗ್ತಾ ಆಗ್ತಾ ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ಬಂದಾಗ ಪೂರ್ಣಿಮೆ ಅಷ್ಟೊತ್ತಿಗೆ ಅದು ಸಂಪೂರ್ಣವಾಗಿರ್ತಕ್ಕಂಥ ಗುಂಡಾಗಿರುತ್ತೆ. ಆಮೇಲೆ ಅಮಾವಾಸ್ಯೆ ಕಡೆಗೆ ಕೃಷ್ಣ ಪಕ್ಷದಲ್ಲಿ ಅದು ಹೋಗ್ತಾ ಇದ್ದಾಗ ಮತ್ತೆ ಚಿಕ್ಕ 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 ಚಿಕ್ಕದಾಗಿ ಹೋಗುತ್ತೆ. ಹಾಗಾಗಿ ಈ ಒಂದು ಚಂದ್ರನ ಒಂದು ಬಿಂಬವನ್ನ ಒಂದು ನೋಡಿದಾಗ ಅದನ್ನು ಕೂಡ ಒಂದು ದಾರದಲ್ಲಿ ಪೋಣಿಸಿದಾಗ ಹೇಗೆ ಕಾಣುತ್ತೆ. ಹಾಗಾಗಿ ಅಂತಹ ಚಂದ್ರ ಕಲೆಗಳನ್ನ ಒಟ್ಟಾಗಿ ಸೇರಿಸಿ ಇದೊಂದು ಇಮ್ಯಾಜಿನೇಷನ್, ಆ ಚಂದ್ರನ ಒಂದು ಆ ಬಿಂಬದ ರೀತಿಯಲ್ಲಿರ್ತಕ್ಕಂಥದ್ದನ್ನು ಹಾಕೊಂಡಾಗ ಅದು ಚಂದ್ರ ಕಲೆಗಳು. ಹಾಗಾಗಿ ಅಂತಹ ಚಂದ್ರನ ಕಲೆಗಳನ್ನ ಒಟ್ಟಾಗಿ ಧರಿಸಿರ್ತಕ್ಕಂಥವಳು. ಹಾಗಾಗಿ ಅಂತಹ ಕಲೆಗಳನ್ನ ಧರಿಸಿರ್ತಕ್ಕಂಥವಳು ಯಾರು ಅಂದ್ರೆ ಕಲಾಮಾಲ. ಮುಂದಿನ ನಾಮ ಕಾಮದುಕ್. ಕಾಮಾನ್ ಈಪ್ಸಿತಾನ್ ದೋಗ್ದಿ ಇತಿ ಕಾಮದುಕ್ ಅಂತ ಹೇಳ್ತಾರೆ. ತನ್ನ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಚಾಚು ತಪ್ಪದೆ, ಯಾವುದು ಕೂಡ ಬಾಕಿ ಉಳಿಸ್ಕೊಳ್ಳದೆ ಅವನ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ಕೊಡ್ತಕ್ಕಂತಹ ಆ ಜಗನ್ಮಾತೆ ಕಾಮದುಕ್. ಇಲ್ಲಿ ಕಾಮದುಕ್ ಅಂತಂದಾಗ ನಮ್ಗೆ ಯಾವ ಜ್ಞಾಪಕ ಬರುತ್ತೆ ಅಂತಂದ್ರೆ ಕಾಮಧೇನು. ಆ ಕಾಮಧೇನುವಿನ ರೂಪದಲ್ಲಿ ಕಾಮಧೇನುವಾಗಿರ್ತಕ್ಕಂತಹ ಆ ಜಗನ್ಮಾತೆ ಕೇಳಿದ ಕೋರಿಕೆಗಳನ್ನೆಲ್ಲ ಪೂರೈಸ್ತಕ್ಕಂತಹ ಆ ಶಕ್ತಿ ದೇವತೆ. ಹಾಗಾಗಿ ಅವಳು ಕಾಮದುಕ್. ಮುಂದಿನ ನಾಮ ಕಾಮರೂಪಿಣಿ. ನೋಡಿ, ಕಮನೀಯವಾಗಿರ್ತಕ್ಕಂತಹ ರೂಪವನ್ನ ಹೊಂದಿರತಕ್ಕಂಥವಳು, ಹಾಗಾಗಿ ಅವಳು ಕಾಮರೂಪಿಣಿ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ ತನಗೆ ಇಷ್ಟ ಬಂದಂತಹ ರೂಪವನ್ನ ಅವಳು ಧರಿಸ್ಕೊಳ್ತಕ್ಕಂಥ ಶಕ್ತಿ. ಈಗ ಯಾವ್ದಾದ್ರೂ ಒಂದು ಸಂದರ್ಭದಲ್ಲಿ ಈ ರೂಪವನ್ನು ಧರಿಸಬೇಕು ಅಂತ ಅಂದಾಗ ಆಕೆ ಆ ರೂಪವನ್ನು ಧರಿಸ್ತಕ್ಕಂತಹ ಶಕ್ತಿಯನ್ನ ಹೊಂದಿದ್ದಾಳೆ. ಈಗ ಭಕ್ತರಿಗೋಸ್ಕರವಾಗಿ ಈ ರೂಪದಲ್ಲಿ ತಾನು ಕಾಣಿಸ್ಕೋಬೇಕು ಅಂತ ಭಕ್ತ ಇಷ್ಟಪಟ್ಟಾಗ ಆ ತಾಯಿ ಆ ರೂಪವನ್ನು ಧರಿಸಿ ಆ ಭಕ್ತನ ಇಷ್ಟಾರ್ಥಕ್ಕೋಸ್ಕರ, ಆ ಇಷ್ಟಾರ್ಥವನ್ನು ಪೂರೈಸಕ್ಕೋಸ್ಕರ ಆ ರೂಪದಲ್ಲಿ ಅವಳು ಬಂದು ಕಾಣಿಸ್ಕೊಂತಾಳೆ. ಹಾಗಾಗಿ ಇಂತಹ ಒಂದು ಶಕ್ತಿಯನ್ನು ಧರಿಸಿರ್ತಕ್ಕಂತಹ ಆ ಜಗನ್ಮಾತೆ ಕಾಮರೂಪಿಣಿ. ನೋಡಿ, ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಈಶ್ವರ ನಾನು ಶಿವನ ರೂಪದಲ್ಲಿ ಇರ್ತೀನಿ ಅಂದ್ರೆ ಅವಳು ಶಿವೆಯಾಗಿ ಕಾಣಿಸ್ಕೊಂತಾಳೆ. ಅವನು ಈ ಇದು ಕಾಮೇಶ್ವರನಾಗಿದ್ದೀನಿ ಅಂದ್ರೆ ಕಾಮೇಶ್ವರಿ ರೂಪದಲ್ಲಿ ಬರ್ತಾಳೆ. ನಾನು ಭವನಾಗಿದ್ದೀನಿ ಅಂದ್ರೆ ಭವಾನಿ ಆಗಿರ್ತಾಳೆ. ಹಾಗೆ ಆ ಜಗನ್ಮಾತೆ ಅವನಿಗೆ ಕಾಂಪ್ಲಿಮೆಂಟ್. ಪರಮೇಶ್ವರ ಯಾವ ರೂಪದಲ್ಲಿ ಇರ್ತಾನೋ ಅದಕ್ಕೆ ಕಾಂಪ್ಲಿಮೆಂಟ್ ಆಗಿ ಅವನು ರೌದ್ರವಾಗಿದ್ರೆ ಆಕೆನೋ ರೌದ್ರ ರೂಪಿ. ಹಾಗಾಗಿ ಇಂತಹ ಒಂದು ಬಹಳ ಅನ್ಯೋನ್ಯವಾಗಿರ್ತಕ್ಕಂತಹ ಪರಸ್ಪರ ಎರಡೂ ರೂಪದಲ್ಲಿ ಕೂಡ ಕಾಣಿಸ್ಕೊಳ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಆ ದೇವಿ ಅವಳು ಕಾಮರೂಪಿಣಿ. ಮುಂದಿನ ನಾಮ ಕಲಾನಿಧಿ. ಇಲ್ಲಿ ಹಿಂದಿನ ನಾಮದಲ್ಲಿ ಹೇಳಿದ್ರೆ ಕಲಾಮಾಲಾ, ಕಾಮದುಕ್, ಕಾಮರೂಪಿಣಿ ಅಂತ ಹೇಳಿದ್ವಿ. ಕಲಾನಿಧಿ ಅಂದ್ರೆ 64 ಕಲೆಗಳಿಗೂ ಕೂಡ ಅವಳೇ ನಿಧಿ. ಏನ್ ಬೇಕು ಅವಳ ಹತ್ರ ಎಲ್ಲವೂ ಕೂಡ ಸಿಗುತ್ತೆ, ನಾವು ಹೋಗಿ ತಗೋಬೇಕಷ್ಟೇ. ಹಾಗಾಗಿ ಚಂದ್ರನಿಗೂ ಇರ್ತಕ್ಕಂತಹ ಆ ಕಲೆಗಳೇನಿದೆ ಅದರ ನಿಧಿ ಕೂಡ ಅವಳೇ. ಹಾಗಾಗಿ 16 ಕಲೆಗಳನ್ನು ಹೊಂದಿರತಕ್ಕಂತಹ ಚಂದ್ರನನ್ನು ಕೂಡ ಕಲಾನಿಧಿ ಅಂತ ಅದು ಕರೆಯೋದುಂಟು. ಹಾಗಾಗಿ ಈ ಒಂದು ಇನ್ನೊಂದು ಬಹಳ ವಿಶೇಷತೆ ಅಂದ್ರೆ ಷೋಡಶಿ ಮಂತ್ರ ಏನಿದೆ ಅದು ಆ ರೂಪಿಣಿ ಅಂತ ಕೂಡ ಕರೀತಾರೆ. ಕಲಾನಿಧಿ ಅಂದ್ರೆ ಷೋಡಶಿ ಮಂತ್ರ ರೂಪಿಣಿ. ನಾವ್ ಈಗಾಗ್ಲೇ ಹೇಳಿದ್ವಿ, ಷೋಡಶಿ ಅಂದಾಗ 16 ಬೀಜಾಕ್ಷರಗಳಿರ್ತಕ್ಕಂತಹ ಮಂತ್ರ ಅಂತ ಹೇಳಿ. ಮುಂದಿನ ನಾಮ ಕಾವ್ಯ ಕಲಾ. ಈಗ ರಮಣೀಯಾರ್ಥಂ ಪ್ರತಿಪಾದಕ ಶಬ್ದಂ ಕಾವ್ಯಂ ಅಂತ ಹೇಳ್ತಾರೆ. ಯಾವಾಗ ಒಂದು ಕಾವ್ಯ ಬಹಳ ಸಂತೋಷವನ್ನ ಕೊಡುತ್ತೆ ಅಂದಾಗ ಅದು ರಮಣೀಯವಾಗಿರ್ತಕ್ಕಂಥ ಅರ್ಥವನ್ನ ಕೊಡ್ತಕ್ಕಂಥದ್ದಾಗಿರ್ಬೇಕು. ಹಾಗಾಗಿ ಆ ರಮಣೀಯವಾಗಿರ್ತಕ್ಕಂಥ ಅರ್ಥವನ್ನ ಪ್ರತಿಪಾದಿಸ್ತಕ್ಕಂತಹ ಶಬ್ದನೇ ಕಾವ್ಯ ಅಂತ ಕರೀತಾರೆ. ಆ ರಸಮಯವಾಗಿರ್ತಕ್ಕಂಥದ್ದನ್ನ ಅರ್ಥವನ್ನ ಕಲ್ಪಿಸ್ಕೊಡ್ತಕ್ಕಂತಹ ಆ ಒಂದು ಶಕ್ತಿ ಯಾವುದು, ಅದರಲ್ಲಿ ಯಾರಿದ್ದಾರೆ ಅಂತಾರೆ ಆ ತಾಯಿ. ಆ ರಸವನ್ನ ಕೊಡ್ತಕ್ಕಂತಹವಳೇ ಆ ತಾಯಿ. ಹಾಗಾಗಿ ಆ ರಸಮಯವಾಗಿರ್ತಕ್ಕಂತಹ ವಿಷಯವನ್ನ ಆಸ್ವಾದಿಸ್ತಕ್ಕಂತಹ ಮನಸ್ಸಿರ್ಬೇಕು. ಹಾಗಾಗಿ ಅವಳು ಕಾವ್ಯ ಕಲಾ. ಎಷ್ಟೋ ಸರ್ತಿ ಒಂದು ಸಂಗೀತ ಕೇಳ್ತಾ ಇರ್ತೀವಿ, ಆ ಒಂದು ಸಂಗೀತಗಾರ ಸಂಗೀತವನ್ನು ಹೇಳ್ತಾ ಇದ್ದಾಗ ಮನೋಜ್ಞವಾಗಿ ಮನಸ್ಸಕ್ಕೆ ತಟ್ಟು ಬಿಡುತ್ತೆ, ಬಹಳ ಸಂತೋಷ ಆಗ್ಬಿಡುತ್ತೆ. ಕೆಲವು ಸರ್ತಿ ಆ ಒಂದು ಸಂಗೀತದ ಆ ಹಾಡಿನ ಆ ಒಂದು ಪದಗಳು, ಆ ಬಳಸ್ತಕ್ಕಂತಹ ಆ ಬಳಸಿರ್ತಕ್ಕಂತಹ ಆ ಪದಗಳು, ಆ ಹೇಳ್ತಿರ್ತಕ್ಕಂತಹ ಆ ಒಂದು ಟೋನ್ ಏನಿದೆ, ರಾಗ, ಅದರಿಂದ ಕಣ್ಣಲ್ಲಿ ನೀರು ತುಂಬ್ಕೊಂಡ್ ಬಂದ್ಬಿಡುತ್ತೆ. ಹಾಗಾಗಿ ಅಂತಹ ಒಂದು ಮನಸ್ಸಿರ್ಬೇಕು ಅಂತಂದಾಗ ಅವನು ರಸಿಕನಾಗಿರ್ಬೇಕು. ಹಾಗಾಗಿ ಅವಳು ಕಾವ್ಯ ಕಲಾ, ಅಂತಹ ಶಕ್ತಿಯನ್ನು ಕೊಡ್ತಕ್ಕಂಥವಳು ಯಾರು? ಕಾವ್ಯ ಕಲಾ. ಮುಂದಿನ ನಾಮ ರಸಜ್ಞ. ರಸ ಅಂತಂದ್ರೆ ರುಚಿ, ರಸಜ್ಞ ಅಂತಂದ್ರೆ ನಾಲಿಗೆ, ರುಚಿಯನ್ನ ತಿಳಿಸ್ತಕ್ಕಂತಹ ನಾಲಿಗೆ. ಇಲ್ಲಿ ರಸಜ್ಞ ಅಂತಂದ್ರೆ ಸಂದರ್ಭಾನುಸಾರವಾಗಿ, ನಾನೀಗಾಗ್ಲೇ ಹೇಳಿದೆ, ಸಂದರ್ಭಾನುಸಾರವಾಗಿ ಅದರ ಸಾರ ಏನಿದೆ, ಸಂಗೀತ, ಸಾಹಿತ್ಯ, ನೃತ್ಯ ಏನೇ ಆಗಿರ್ಬೋದು, ಅದರ ಕಲೆಗಳಲ್ಲಿ ಯಾವ ಮಾಧುರ್ಯ ಅಂತಕ್ಕಂಥದ್ದು ಇದೆಯೋ, ಯಾವ ದೊಡ್ಡತನ ಇದೆಯೋ ಅದರಲ್ಲಿ, ಅಂದ್ರೆ ಹಿರಿತನ ಇದೆಯೋ ಅದರಲ್ಲಿ, ಅದನ್ನ ಗುರುತಿಸಿ ಆನಂದವನ್ನ ಪಡಿತಕ್ಕಂತಹ ಆ ಆನಂದದ ಅನುಭೂತಿಯನ್ನ ಕೊಡ್ತಕ್ಕಂಥದ್ದು ರಸ. ಆ ಆನಂದದ ಅನುಭೂತಿಯನ್ನು ಅನುಭವಿಸ್ತಕ್ಕಂತಹ ಸ್ವಭಾವವನ್ನ ರಸಜ್ಞ ಅಂತ ಕರೀತಾರೆ. ಇದು ಕೂಡ ತಾಯಿಯ ಅನುಗ್ರಹ ಇಲ್ದಿದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಏನು ಇದು ಬರೋದಿಲ್ಲ, ಇಂಟ್ರೆಸ್ಟೇ ಬರೋದಿಲ್ಲ. ಆ ತಾಯಿಯೇ ಅನುಗ್ರಹ ಆಗಿರ್ಲೇಬೇಕು, ಆಗ್ಲೇ ಅದರ ರಸಾನುಭವವನ್ನ ಅನುಭವಿಸೋದಕ್ಕೆ ಸಾಧ್ಯ ಅಂತ ಹೇಳಿ. ಆಮೇಲೆ ನಾನು ಈಗಾಗ್ಲೇ ಹೇಳಿದೆ, ಅಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಸಿಚುವೇಶನ್ ನಾವು ನೋಡಿದಾಗ ನಮ್ಮ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಹಾಗೆ ಅಂತ ಹೇಳಿ. ಮುಂದಿನ ನಾಮ ರಸ ಸೇವದಿಹಿ. ರಸ ಅಂತಂತಂದ್ರೆ ಬ್ರಹ್ಮಾಮೃತ, ಶೇವಧಿ ಅಂತಂತಂದ್ರೆ ನಿಧಿ ಅಂತ ಹೇಳಿ. ರಸ ಸೇವದಿಹಿ ಅಂದ್ರೆ ಬ್ರಹ್ಮಾಮೃತದ ನಿಧಿ. ಬ್ರಹ್ಮಾಮೃತ ಅಂದ್ರೆ ಅದರ ನಿಧಿನೇ ಅದು ಅಂತ ಹೇಳ್ತಾರೆ. ಇಲ್ಲಿ ತೈತ್ತಿರೀಯೋಪನಿಷತ್ತಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ರಸೋ ವೈ ಸಹ ರಸಂ ಹೇವಾಯಂ ಲಬ್ಧಾನಂದಿ ಭವತಿ ಅಂತ ಮಾತು ಬರುತ್ತೆ. ಹಾಗಾಗಿ ಬ್ರಹ್ಮಾನಂದ ಅಂತಕ್ಕಂಥ ರಸವನ್ನ ಪಡೆದವನು ಆನಂದದಲ್ಲಿ ಅವನು ಮಗ್ನನಾಗ್ತಾನೆ ಅನ್ನೋ ಮಾತನ್ನ. ಇದನ್ನೇ ಬ್ರಹ್ಮಾಂಡ ಪುರಾಣ ಏನ್ ಹೇಳುತ್ತೆ ಅಂದ್ರೆ, ರಸ ಏವ ಪರಂ ಬ್ರಹ್ಮ ರಸ ಏವ ಪರಾಗತಿ ರಸೋಹಿ ಕಾಂತಿದ ಪುಂಸಾಂ ರಸೋರೇತ ಇತಿ ಸ್ಮೃತಃ ಅನ್ನೋ ಮಾತನ್ನ. ಅಂದ್ರೆ ರಸಾನೇ ಪರಬ್ರಹ್ಮ, ರಸಾನೇ ಪರಾಗತಿ, ರಸಾನೇ ಮನುಷ್ಯನಿಗೆ ಕಾಂತಿಯನ್ನ ನೀಡ್ತಕ್ಕಂಥದ್ದು. ಹಾಗಾಗಿ ರಸ ಅಂದ್ರೆ ಬ್ರಹ್ಮಾನಂದ ರಸ. ಹಾಗಾಗಿ ಅದರ ನಿಧಿಯೇ ಆಗಿರ್ತಕ್ಕಂತಹ ಆ ಜಗನ್ಮಾತೆ ರಸಶೇವದೀಹಿ. ಇಂತಹ ಆನಂದದ ಅನುಭವದ ಸ್ವರೂಪನೇ ಭಗವಂತ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ನಾವು ಇಲ್ಲಿಗೆ ಈ ಭಾಗವನ್ನ ಮುಗಿಸೋಣ. ಮುಂದಿನ ನಾಮ ಪುಷ್ಟ, ಅದನ್ನು ವಿಸ್ತಾರವಾಗಿ ನಾವು ಹೇಳ್ತಾ ಹೋಗೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹದಿಂದ ಶುಭವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು ಈ ಭಾಗವನ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ 800 ನಾಮಗಳು ಸಂಪೂರ್ಣವಾಯಿತು. ಅವಳ ಅನುಗ್ರಹ ಪ್ರತಿಯೊಬ್ಬರಿಗೂ ಕೂಡ ಆಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡೋಣ. ನಮಸ್ಕಾರ.